ಗುರು ಬ್ರಹ್ಮ ಗುರುರ್ ವಿಷ್ಣು ಗುರು ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ನಾನು sankalpa ಅಂದರೇನು, ನಾವು ಯಾವುದಕ್ಕಾಗಿ sankalpa ಮಾಡಿಕೊಳ್ಬೇಕು, ಈ sankalpa ಮಾಡುವುದರಿಂದ ನಮಗೇನು ಪ್ರಯೋಜನ ಎಂದು ಈ ವಿಡಿಯೋದ ಮುಖಾಂತರ ತೋರಿಸ್ಕೊಡ್ತಾ ಇದ್ದೇನೆ. ನಾವು ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಮಾಡುವಾಗ ಮನಸ್ಸಿನಲ್ಲಿ ಒಂದು sankalpa ಮಾಡಿಕೊಳ್ಬೇಕು. ಯಾವ ಥರ sankalpa ಅಂತಂದರೆ, ನಾವು ದೇವರ ಮುಂದೆ ಕುಳಿತು ನಮ್ಮ ಸಂಕಲ್ಪವನ್ನು ಮಾಡಬೇಕು. ನಮ್ಮ ಮನಸ್ಸಿನಲ್ಲಿ ಇರುವಂತಹ ಕೆಲವೊಂದಿಷ್ಟು ಸಮಸ್ಯೆಗಳಿಗೆ, ನಮ್ಮ ಜೀವನದಲ್ಲಿ ಬರುವಂತಹ ಸಮಸ್ಯೆಗಳಿಗೆ, ನಮ್ಮ ಜೀವನದಲ್ಲಿ ಇಟ್ಟುಕೊಂಡಿರುವಂತಹ ಆಸೆಗಳನ್ನು ಈಡೇರಿಸಿಕೊಳ್ಳೋದಕ್ಕೆ ನಮಗೆ ದೇವರಲ್ಲಿ ನಾವು ಕೇಳ್ಕೊಳ್ಬೇಕು. ಕೇಳಿಕೊಳ್ಳುವಂತಹ ಸಂದರ್ಭದಲ್ಲಿ ನಾವು ದೇವರ ಹತ್ತಿರ ಒಂದು sankalpa ಮಾಡಿಕೊಳ್ಬೇಕು. ಏನೇ sankalpa ಆಗಿರಬಹುದದು. ನೀವು ಒಂದು ವ್ರತ ಮಾಡ್ತೀರಿ, ಒಂದು ಸಣ್ಣ ವ್ರತ ಆದರೂ ಕೂಡ ನೀವು ಅದನ್ನು ಅಚ್ಚುಕಟ್ಟಾಗಿ ಪಾಲಿಸಬೇಕು. ಉದಾಹರಣೆಗೆ, ನಿಮಗೆ ಆರೋಗ್ಯದಲ್ಲಿ ಸಮಸ್ಯೆ ಇರುತ್ತೆ, ಎಷ್ಟೇ ವೈದ್ಯರ ಹತ್ರ ತೋರಿಸಿದ್ರೂ ಕಡಿಮೆ ಆಗ್ತಿರಲ್ಲ ಮತ್ತು ಬೇರೆ ಬೇರೆ ಔಷಧಿಗಳನ್ನು ತೆಗೆದುಕೊಂಡ್ರೂ ಕಡಿಮೆ ಆಗಿರಲ್ಲ. ಅಂತಹ ಸಂದರ್ಭದಲ್ಲಿ ನೀವು ಬೇರೆ ವಿಧಿನೇ ಇಲ್ಲ, ನಾವು ದೇವರ ಹತ್ರ ಮೊರೆ ಹೋಗಲೇಬೇಕಾಗುತ್ತೆ. ದೇವ್ರ ಹತ್ರ ನಾವು ಏನಾದರೂ ಕೇಳ್ಕೊಳ್ಬೇಕಂದ್ರೆ ನಾವು ದೇವರಿಗಾಗಿ ಏನಾದರೂ ಸೇವೆ ಮಾಡಲೇಬೇಕಲ್ವಾ? ಅಂಥ ಸಂದರ್ಭದಲ್ಲಿ ನಾವು ಮನಸ್ಸಿನಲ್ಲಿ ಒಂದು sankalpa ಮಾಡಿಕೊಳ್ಬೇಕು. sankalpa ಏನೇ ಇರಲಿ, ಅದು ಸಣ್ಣ ವ್ರತನೇ ಇರಲಿ, ಹೇಳ್ತಿದ್ದೀನಲ್ವಾ. ಉದಾಹರಣೆಗೆ ದೇವರಲ್ಲಿ ನಾವು ಕೇಳಿಕೊಳ್ಳುವಾಗ, sankalpa ಮಾಡಿಕೊಳ್ಳುವಾಗ, ದೇವರೇ ನಾನು ನಿನಗೆ 11 ದಿನಗಳ ಕಾಲ ತಪ್ಪದೆ ತುಪ್ಪದ ದೀಪವನ್ನು ಹಚ್ಚುತ್ತೇನೆ, ಬೆಳಗ್ಗೆ 6 ಗಂಟೆಯ ಒಳಗಾಗಿ ಸ್ನಾನವನ್ನು ಮಾಡಿ ನಿನಗೆ ತುಪ್ಪದ ದೀಪವನ್ನು ಹಚ್ಚಿ ನಮಸ್ಕರಿಸುತ್ತೇನೆ. ಅಥವಾ ನಿನ್ನ ಗುಡಿ, ನಿಮ್ಮ ಅಕ್ಕಪಕ್ಕದಲ್ಲಿ ಯಾವುದಾದ್ರೂ ಗುಡಿಗಳಿರುತ್ತಲ್ವ, ಆಂಜನೇಯನ ಗುಡಿ ಆಗಿರಬಹುದು, ಶಿವನ ಗುಡಿ ಆಗಿರಬಹುದು, ಯಾವ ಗುಡಿ ಇದ್ದರೂ ಕೂಡ ನಾನು ನಿನ್ನ ಸನ್ನಿಧಾನಕ್ಕೆ 21 ದಿನಗಳ ಕಾಲ ಬರುತ್ತೇನಪ್ಪ ತಪ್ಪದೆ. ಈ ಥರ ಏನೇ ವ್ರತಗಳಿರಲಿ ಅದನ್ನು ನಾವು ಮನಸ್ಸಿನಲ್ಲಿ ಒಂದು sankalpa ಮಾಡಿಕೊಳ್ಳಬೇಕು. sankalpa ಮಾಡಿಕೊಂಡಿದ್ದೇ ಆದರೆ ನಾವು ಎಂತಹ ನಮ್ಮ ಜೀವನದಲ್ಲಿ ಸಮಸ್ಯೆಗಳಿದ್ದರೂ ಕೂಡ ನಾವು ಅದನ್ನು ಬಗೆಹರಿಸ್ಕೊಳ್ಬಹುದು. ಎಷ್ಟೇ ನಾವು ವೈದ್ಯರ ಹತ್ರ ತೋರಿಸಿದಂತಹ ಕಾಯಿಲೆಗಳು ಕೂಡ ನಾವು ನಮ್ಮ ಸಂಕಲ್ಪದಲ್ಲಿ ಖಂಡಿತ ನಮಗೆ ಗುಣಮುಖವಾಗುತ್ತದೆ. ಆ ಸಂಕಲ್ಪದಲ್ಲಿ ಅಷ್ಟು ಶಕ್ತಿ ಇದೆ.
ಈ ಶಕ್ತಿ ಬಗ್ಗೆ ನಾನು ನಿಮಗೆ ಮುಂದಿನ ಬರುವಂತಹ ವಿಡಿಯೋಗಳಲ್ಲಿ ನಿಧಾನವಾಗಿ ತಿಳಿಸಿಕೊಡುತ್ತೇನೆ. ಇವಾಗ ನೀವು ಯಾವುದೇ ಕೆಲಸ ಮಾಡುವ ಮುನ್ನ ಒಂದು sankalpa ಮಾಡಿಕೊಳ್ಳಿ. ಜೀವನದಲ್ಲಿ ನಿಮಗೆ ಎಷ್ಟೇ ಸಮಸ್ಯೆಗಳಿದ್ದರೂ ಕೂಡ ಖಂಡಿತವಾಗಿಯೂ ಅದು ದೂರ ಆಗೇ ಆಗುತ್ತೆ. ಜೀವನದಲ್ಲಿ ಒಳ್ಳೆ ಯಶಸ್ಸು ಕಾಣುತ್ತೀರಾ ಮತ್ತು ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ, ಆಯುಷ್ಯ ವೃದ್ಧಿ ಆಗುತ್ತೆ, ನಮ್ಮ ಮಕ್ಕಳ ವಿದ್ಯಾಭ್ಯಾಸ ಮತ್ತು ನಮ್ಮ ಮನೆಯೆಲ್ಲ ಸಮೃದ್ಧಿಯಾಗಿ ವೃದ್ಧಿ ಆಗುತ್ತದೆ. ಖಂಡಿತ ನೀವು ಏನಾದರೂ ನಿಮ್ಮ ಜೀವನದಲ್ಲಿ ಸಾಧನೆ ಮಾಡಬೇಕು, ನನಗೆ ದಾರಿ ಸಿಗ್ತಾ ಇಲ್ಲ, ನಮಗೆ ದಾರಿ ತೋರಿಸೋದಕ್ಕೂ ಕೂಡ ನಮ್ಮವರಂತ ಯಾರೂ ಇಲ್ಲ ಅಂತ ನೀವು ಕೊರಗೋದಕ್ಕಿಂತ ನಮಗೆ ದೇವರಿದ್ದಾನೆ, ನಮಗೆ ಯಾರು ಇರೋ ಅವಶ್ಯಕತೆ ಬೇಡ. ದೇವ್ರ ಹತ್ರ ನಾವು ನಮ್ಮ ಇರುವಂತಹ ಎಲ್ಲ ಭಾರವನ್ನು ನಾವು ದೇವ್ರ ಮೇಲೆ ಹಾಕ್ಬಿಟ್ರೆ ಸಾಕು, ನಮಗೆ ದೇವರೇ ಪರಿಹಾರ ಕೊಟ್ಟೇ ಕೊಡ್ತಾನೆ. ಅದಕ್ಕಾಗಿ ನೀವು ಈ ಒಂದು ಮನಸ್ಸಿನಲ್ಲಿ ಸಣ್ಣ sankalpa ಮಾಡಿಕೊಳ್ಳೇಬೇಕು. ಖಂಡಿತ ನೀವು ಮನಸ್ಸಿನಲ್ಲಿ ಒಂದು ಸಣ್ಣದೇ ಆಗಿರಲಿ, ಅದು 5 ದಿನದಾಗಿರಲಿ, sankalpa ಮಾಡಿಕೊಂಡು ಆ ವ್ರತವನ್ನು ಅಚ್ಚುಕಟ್ಟಾಗಿ ಪ್ರಾರಂಭಿಸಿ ನೋಡಿ, ನಿಮ್ಮ ಕೆಲಸದಲ್ಲಿ ನೀವು ಹೇಗೆ ಯಶಸ್ಸು ಕಾಣುತ್ತೀರಾ ಎಂದು. ಎಲ್ಲರಿಗೂ ಜಯವಾಗಲಿ. ಸರ್ವೇ ಜನ ಸುಖಿನೋ ಭವಂತು. ಒಳ್ಳೆಯದಾಗಲಿ.